ನಮಸ್ಕಾರ ವಿದ್ಯಾರ್ಥಿ ಮಿತ್ರರೇ, ಈ ವಿಡಿಯೋದಲ್ಲಿ ತಿಳಿಗನ್ನಡ ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕ ಭಾಗ ಎರಡು ಆರನೇ ತರಗತಿ. ಆತ್ಮೀಯ ವಿದ್ಯಾರ್ಥಿಗಳೇ, ಭಾಗ ಎರಡರಲ್ಲಿ ಗದ್ಯ ಪದ್ಯ ಪಾಠಗಳಿದೆ. ಅದರಲ್ಲಿ ಬರುವಂತಹ ಹತ್ತನೇ ಪದ್ಯ ಐಕ್ಯಗಾನ. ಇದನ್ನು ಬರೆದವರು ಜಿ ಎಸ್ ಶಿವರುದ್ರಪ್ಪ. ಐಕ್ಯಗಾನ ಪದ್ಯವನ್ನು ನಾನು ವಾಚಿಸಿ ಅದರ ಅರ್ಥವನ್ನು ಸಹ ಹೇಳ್ತೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕನ್ನಡ ಭಾಷಾ ಟೆಕ್ಸ್ಟ್ ಬುಕ್ಕನ್ನು ಸಹ ಪಕ್ಕದಲ್ಲಿ ಇಟ್ಟುಕೊಂಡು ಈ ವಿಡಿಯೋವನ್ನು ವಾಚ್ ಮಾಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇನೆ. ಮೊದಲಿಗೆ ಕೃತಿಕಾರರ ಪರಿಚಯ. ರಾಷ್ಟ್ರಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಹೇಸೂರು ಎಂಬ ಗ್ರಾಮದಲ್ಲಿ ಜನಿಸಿದರು. ಮೈಸೂರು, ಉಸ್ಮಾನಿಯಾ ಹಾಗೂ ಬೆಂಗಳೂರು ವಿಶ್ವವಿದ್ಯಾನಿಲಯಗಳಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಕವಿಯಾಗಿ, ವಿಮರ್ಶಕರಾಗಿ ಪ್ರಸಿದ್ಧರಾಗಿದ್ದಾರೆ. ಇವರ ಕೃತಿಗಳೆಂದರೆ ಸೌಂದರ್ಯ ಸಮೀಕ್ಷೆ, ದೀಪದ ಹೆಜ್ಜೆ, ಸಾಮಗಾನ, ಕಾರ್ತೀಕ, ಅನಾವರಣ, ಚೆಲುವು ಒಲವು, ಗೋಡೆ, ತೆರೆದ ದಾರಿ, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನಗಳು, ಕಾವ್ಯಾರ್ಥ ಚಿಂತನ ಮುಂತಾದವು ಇವರ ಪ್ರಮುಖ ಕೃತಿಗಳು. ಶ್ರೀಯುತರಿಗೆ ಅನೇಕ ಪ್ರಶಸ್ತಿಗಳು ಸಹ ಬಂದಿದ್ದಾವೆ. ಕಾವ್ಯಾರ್ಥ ಚಿಂತನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಜೊತೆಗೆ ಪಂಪ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ ಹಾಗೂ ರಾಷ್ಟ್ರಕವಿ ಬಿರುದನ್ನು ಪಡೆದಿದ್ದಾರೆ. ಇವರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದಾವಣಗೆರೆಯಲ್ಲಿ ನಡೆದ ಎಪ್ಪತ್ತೊಂದನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರೂ ಆಗಿದ್ದರು. ಇವರು ಎರಡು ಸಾವಿರದ ಹದಿಮೂರರಂದು ನಿಧನರಾದರು. ಪ್ರಸ್ತುತ ಐಕ್ಯಗಾನ ಕವಿತೆಯನ್ನು ಅವರ ಪ್ರೀತಿ ಇಲ್ಲದ ಮೇಲೆ ಕವನ ಸಂಕಲನದಿಂದ ಆಯ್ಕೆ ಮಾಡಲಾಗಿದೆ. ಅಭ್ಯಾಸ ಮೊದಲನೆಯದು ಪದಗಳ ಅರ್ಥ ಅಂದರೆ ವರ್ಡ್ ಮೀನಿಂಗ್. ಅಗಣಿತ ಅಂದರೆ ಕೌಂಟ್ಲೆಸ್ ಅಂತ ಇಂಗ್ಲೀಷಲ್ಲಿ, ಅಸಂಖ್ಯ, ಲೆಕ್ಕವಿಲ್ಲದಷ್ಟು. ಎರಡು ಪದದ ಅರ್ಥ ಕತ್ತಲೆ, ರಾತ್ರಿ. ಗ್ರಹಮಂಡಲ ಗ್ರಹ ಮತ್ತು ಉಪಗ್ರಹಗಳ ಸಮೂಹ. ಚುಕ್ಕೆ ನಕ್ಷತ್ರ, ತಾರೆ. ಬುಡ ಬೇರು, ತಳ, ಮೂಲ. ಚಾಚು ಹರಡು, ವಿಸ್ತರಿಸು. ಆರಾಧನೆ ಪೂಜೆ, ಧ್ಯಾನ. ಐಕ್ಯ ಒಂದಾಗು, ಸೇರು. ಗಾನ ಹಾಡು. ನೆಳಲು ನೆರಳು, ಛಾಯೆ. ಸಾಸಿರ ಸಾವಿರ, ಸಹಸ್ರ. ಐಕ್ಯಗಾನ ಪದ್ಯ ತಿಳ್ಕೊಳ್ಳೋಣ. ಹಾಗಾದರೆ ಐಕ್ಯಗಾನ ಅಂದ್ರೇನು? ಐಕ್ಯ ಅಂದರೆ ಒಂದೇ, ಗಾನ ಅಂದರೆ ಹಾಡು. ನಾವೆಲ್ಲರೂ ಸಹ ಒಂದೇ ಹಾಡನ್ನು ಹಾಡಬೇಕೆನ್ನುವುದು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರ ಆಶಯವಾಗಿದೆ. ಮೊದಲಿಗೆ ಪಾಠ ಪ್ರವೇಶ. ಭಾರತ ಭೌಗೋಳಿಕವಾಗಿ ವೈವಿಧ್ಯತೆಯಿಂದ ಕೂಡಿದೆ. ಭಾರತದ ನಾನಾ ಭಾಗಗಳಲ್ಲಿ ವಾಸಿಸುವ ಜನರ ಉಡುಗೆ ತೊಡುಗೆ, ಸಂಸ್ಕೃತಿ, ಭಾಷೆ, ಧರ್ಮ, ಕಸುಬು ಭಿನ್ನ ಭಿನ್ನವಾಗಿದ್ದರೂ ನಾವು ಭಾರತೀಯರು ಎನ್ನುವ ಏಕತಾ ಭಾವ ಎಲ್ಲರಲ್ಲೂ ಮನೆ ಮಾಡಿದೆ. ಹೀಗಾಗಿ ಭಾರತವನ್ನು ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿರುವ ವಿಶಿಷ್ಟ ರಾಷ್ಟ್ರ ಎಂದು ಕರೆಯಲಾಗುತ್ತದೆ. ಅಂದರೆ ಇದರರ್ಥ ಭಾರತ ಭೌಗೋಳಿಕವಾಗಿ ಅಂದರೆ ಜಿಯಾಗ್ರಫಿಕಲ್ ಆಗಿ ಅಂತ ಕರಿತೀವಿ. ಭೂಮಿಯ ಪ್ರಕಾರವಾಗಿ ವೈವಿಧ್ಯತೆಯಿಂದ ಅಂದರೆ ವಿಭಿನ್ನತೆಯಿಂದ, ವ್ಯತ್ಯಾಸದಿಂದ ಕೂಡಿದೆ, ಡಿಫ್ರೆನ್ಸ್ ಆಗಿದೆ ಅಂತ ಇದರ ಅರ್ಥ ಇಂಗ್ಲೀಷ್ನಲ್ಲಿ. ಭಾರತದ ನಾನಾ ಭಾಗಗಳಲ್ಲಿ, ಭಾರತದ ಅನೇಕ ಭಾಗಗಳಲ್ಲಿ, ಅನೇಕ ಸ್ಥಳಗಳಲ್ಲಿ ವಾಸಿಸುವಂತಹ ಜನರ ಉಡುಗೆ, ಅವರ ಬಟ್ಟೆ ತೊಡುಗೆಗಳು, ಬಟ್ಟೆ ಬರೆಗಳು ಅಂತೀವಲ್ಲ ಅದು ಸಂಸ್ಕೃತಿ. ನಾವು ಅನುಸರಿಸುವಂಥ ಸಂಸ್ಕೃತಿ. ಸಂಸ್ಕೃತಿ ಅಂದರೆ ನಾವು ಆಚರಣೆ ಮಾಡುವಂಥ ಸಂಪ್ರದಾಯ, ರೂಢಿ, ಪೂಜೆ ಮುಂತಾದವುಗಳು, ದೇವತಾರಾಧನೆ, ಇವೆಲ್ಲವೂ ಸಹ ಸಂಸ್ಕೃತಿ ಆಗ್ತದೆ. ಭಾಷೆ, ಉದಾಹರಣೆಗೆ ಕರ್ನಾಟಕದಲ್ಲಿ ಕನ್ನಡ ಭಾಷೆ ನಾಡಿದರೆ ಆಂಧ್ರ ಪ್ರದೇಶದಲ್ಲಿ ತೆಲುಗನ್ನು ಮಾತಾಡ್ತಾರೆ. ಹಾಗೆ ಒರಿಸ್ಸಾಕ್ಕೆ ಹೋದಾಗ ಒಡಿಸ್ಸಾ, ಅಸ್ಸಾಂಗೆ ಹೋದಾಗ ಅಸ್ಸಾಮಿಯನ್ನು ಮಾತಾಡೋದು ನಾವು ಕಾಣ್ಬೋದಾಗಿದೆ. ಧರ್ಮ, ಇಲ್ಲಿ ಹಿಂದೂ ಧರ್ಮದವರಿದ್ದಾರೆ, ಮುಸಲ್ಮಾನರು ಅಂದರೆ ಇಸ್ಲಾಂ ಧರ್ಮ ಇದೆ, ಕ್ರೈಸ್ತ ಧರ್ಮ ಇದೆ, ಜೈನ ಧರ್ಮ ಇದೆ, ಪಾರ್ಸಿ ಧರ್ಮ ಇದೆ, ಬೌದ್ಧ ಧರ್ಮ ಇದೆ. ಕಸುಬು ಭಿನ್ನ ಭಿನ್ನವಾಗಿದ್ದರೂ ನಾವು ಭಾರತೀಯರು ಎನ್ನುವ ಏಕತಾಭಾವ ಎಲ್ಲರಲ್ಲೂ ಮನೆ ಮಾಡಿದೆ. ಅಂದರೆ ಕಸುಬು ಅಂದರೆ ಕೆಲಸ, ಉದ್ಯೋಗ ಅಂತೀವಲ್ಲ ಅದು. ನಾವು ಮಾಡುವಂಥ ಕೆಲಸಗಳು ಭಿನ್ನ ಭಿನ್ನವಾಗಿದ್ದರೂ, ವ್ಯತ್ಯಾಸದಿಂದ ಕೂಡಿದ್ದರೂ ಸಹ ನಾವು ಭಾರತೀಯರು. ನೋಡಿ, ಕೆಲವರು ಚಮ್ಮಾರ ಕೆಲಸ ಮಾಡ್ತಾರೆ, ಕೆಲವರು ಕಾರ್ಪೆಂಟ್ರ್ ಕೆಲಸ ಮಾಡ್ತಾರೆ, ಕೆಲವರು ಗಾರೆ ಕೆಲಸ ಮಾಡ್ತಾರೆ, ಕೆಲವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ತಾರೆ, ಕೆಲವರು ವೈದ್ಯರಾಗಿರ್ತಾರೆ, ಮತ್ತು ಕೆಲವರು ಶಿಕ್ಷಕರಾಗಿರ್ತಾರೆ. ಹೀಗೆ ಕೆಲಸದಲ್ಲಿ ಭಿನ್ನ ಭಿನ್ನವಾಗಿದ್ದರು ಅಂದರೆ ವ್ಯತ್ಯಾಸದಿಂದ ಕೂಡಿದ್ದರು ನಾವು ಭಾರತೀಯರು, we are Indians ಎನ್ನುವ ಏಕತಾ ಭಾವ ಅಂದರೆ ಯುನಿಟಿ ನಮ್ಮಲ್ಲಿ ಇದೆ ಅಲ್ವಾ, ಎಲ್ಲರಲ್ಲೂ ಮನೆ ಮಾಡಿದೆ ಅಲ್ವಾ. ಹೀಗಾಗಿ ಭಾರತವನ್ನು ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿರುವ ವಿಶಿಷ್ಟ ರಾಷ್ಟ್ರ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಭಾರತ ದೇಶವನ್ನು ಡೈವರ್ಸಿಟಿ ಟು ಯೂನಿಟಿ ಅಂತ ಕರೀತಾರೆ, ವಿವಿಧತೆಯಲ್ಲಿ ಏಕತೆ. ಏನಂದರೆ ವಿವಿಧತೆಯಲ್ಲಿ ಏಕತೆ ಅಂದರೆ ಭಾರತ ಭೌಗೋಳಿಕವಾಗಿ ಜನರ ಆಚಾರ ವಿಚಾರಗಳು, ಸಂಸ್ಕೃತಿ, ಭಾಷೆ, ಧರ್ಮ, ಉದ್ಯೋಗ, ತಿನ್ನುವಂಥ ಆಹಾರ ಹಾಗೂ ನಾವು ಅನುಸರಿಸುವಂಥ ಪದ್ಧತಿಗಳಲ್ಲೂ ಭಿನ್ನ ಭಿನ್ನ ಇದೆ. ಆದರೂ ಸಹ ನಾವೆಲ್ಲರೂ ಭಾರತೀಯರು ಎಂಬುದು ಮನೆ ಮಾಡಿದೆ. ಆದ್ದರಿಂದಲೇ ವಸುದೈವ ಕುಟುಂಬಕಂ ಅಂತ ನಾವು ಕರಿತೀವಿ. ಇಂತಹ ಪುಣ್ಯಭೂಮಿಯಲ್ಲಿ ಜನಿಸಿದ ನಾವು ಜಾತಿ, ಧರ್ಮ, ಪಂಗಡ, ಪ್ರದೇಶ, ಭಾಷೆ, ನೆಲ, ಜಲಗಳ ವಿಚಾರವಾಗಿ ಪರಸ್ಪರ ದ್ವೇಷ ಕಟ್ಟಿಕೊಳ್ಳದೆ ಪ್ರೀತಿ, ವಿಶ್ವಾಸ, ಗೌರವಗಳನ್ನು ಬೆಳೆಸಿಕೊಂಡು ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬಲಪಡಿಸಬೇಕಾಗಿದೆ. ಇಂತಹ ಪುಣ್ಯಭೂಮಿಯಲ್ಲಿ ಹುಟ್ಟಿದಂಥ ನಾವು, ಇಂತಹ ಭರತ ಮಾತೆಯ ಮಡಿಲಲ್ಲಿ ಜನಿಸಿದಂಥ ನಾವು ಜಾತಿ ತೊಲಗಿಸ್ಬೇಕು, ನಾವೆಲ್ಲರೂ ಒಂದೇ ಧರ್ಮ ಅನ್ಬೇಕು. ಪಂಗಡ, ಇಲ್ಲಿ ಪರಿಶಿಷ್ಟ ಜಾತಿ ಅನೇಕ ಪಂಗಡಗಳಿದೆ. ಹಾಗೆ ಪ್ರದೇಶ, ನಾವು ಕನ್ನಡಿಗರು, ನಮ್ಮದು ಕನ್ನಡ ನಾಡು. ಹಾಗೆ ಕೇರಳದವರು ನಾವು ಮಲಯಾಳಿಗಳು, ಕೇರಳ ನಮ್ಮ ರಾಜ್ಯ ಅಂತೀವಲ್ಲ. ಹಾಗೆ ಭಾಷೆ, ನಾವು ಕನ್ನಡಿಗರು, ಕನ್ನಡ ಭಾಷೆಯನ್ನು ಮಾತಾಡ್ತೀವಿ. ನಾವು ತೆಲುಗರು, ಆಂಧ್ರ ಪ್ರದೇಶದವರು, ನಾವು ತಮಿಳುನಾಡಿನವರು, ತಮಿಳು ಭಾಷೆ ನಮ್ಮದು ಅಂತ ಕಚ್ಚಾಡೋದು ನಾವು ನೋಡ್ತೀವಲ್ಲ. ನೆಲ ಜಲಗಳ ವಿಚಾರವಾಗಿ ಪರಸ್ಪರ ದ್ವೇಷ ಕಟ್ಟಿಕೊಳ್ಳದೆ ಪ್ರೀತಿ, ವಿಶ್ವಾಸ, ಗೌರವಗಳನ್ನು ಬೆಳೆಸಿಕೊಂಡು ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬಲಪಡಿಸಬೇಕಾಗಿದೆ.
ಹೀಗೆ ನೆಲ ಜಲಗಳ ಅಂದರೆ ನೆಲ ಜಲ ಅಂತ ನೋಡಿ, ಉದಾಹರಣೆಗೆ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ನಡುವೆ ಬೆಳಗಾವಿಯ ವಿಚಾರವಾಗಿ, ನೆಲದ ವಿಚಾರವಾಗಿ, ಗಡಿಯ ವಿಚಾರವಾಗಿ ಅನೇಕ ಬಾರಿ ಖ್ಯಾತಿಯನ್ನು ತೆಗಿತಾ ಇದೆ ಮಹಾರಾಷ್ಟ್ರ, ಬೆಳಗಾವಿ ನಮ್ಮದು ಅನ್ನೋದನ್ನ. ಇದನ್ನು ನಾವೆಲ್ಲ ಕನ್ನಡಿಗರು ಗಮನಿಸಬೇಕಾಗಿದೆ. ಹಾಗೆ ಜಲ, ನಾವು ತಮಿಳುನಾಡು ಮತ್ತು ಕರ್ನಾಟಕದ ನಡುವೆ ಹಂಚಿಕೆಯಾಗಿರುವಂಥ, ಕರ್ನಾಟಕದಲ್ಲಿ ಹರಿಯುವಂಥ ಕಾವೇರಿ ನದಿಯ ವಿಚಾರವಾಗಿ ತಮಿಳಿಗರು ಖ್ಯಾತಿಯನ್ನು ತೆಗೆಯುವುದನ್ನು ನಾವು ನೋಡಬಹುದಾಗಿದೆ. ಆದ್ದರಿಂದ ಈ ವಿಚಾರವಾಗಿ ನಾವು ದ್ವೇಷ ಕಟ್ಕೊಳ್ಬಾರ್ದು, ಪ್ರೀತಿ, ವಿಶ್ವಾಸ, ಗೌರವಗಳನ್ನು ಬೆಳೆಸ್ಕೋಬೇಕು, ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬಲಪಡಿಸಬೇಕಾಗಿದೆ. ಅಂದರೆ ರಾಷ್ಟ್ರೀಯ ಅಂದರೆ ನ್ಯಾಷನಲ್ ಯೂನಿಟಿ ಅಂತೀವಲ್ಲ ಅದು. ನಾವೆಲ್ಲರೂ ಸಹ ಭಾರತೀಯರನ್ನ ಐಕ್ಯತೆಯನ್ನು, ಭಾವನೆಗಳನ್ನು ಬಲಪಡಿಸಬೇಕಾಗಿದೆ ಇಂದಿನ ದಿನಗಳಲ್ಲಿ. ಪ್ರೀತಿಯ ವಿದ್ಯಾರ್ಥಿ ಮಕ್ಕಳೇ ಹಾಗೂ ಸಹೋದರ ಸಹೋದರಿಯರೇ ಹಾಗೂ ನನ್ನ ನೆಚ್ಚಿನ ಸ್ನೇಹಿತರೆ, ನಮ್ಮಲ್ಲಿ ಎಷ್ಟೇ ಭೇದಗಳಿದ್ದರೂ ನಾವೆಲ್ಲರೂ ಒಂದು ದೇಶದಲ್ಲಿ ಎಷ್ಟೇ ಭೇದಗಳಿದೆ, ಪಾರ್ಸಿಯಾಲಿಟಿ ಇದೆ, ಭಿನ್ನ ಭೇದ ಇದೆ, ನಾವೆಲ್ಲರೂ ಒಂದೇ. ಭಾರತಾಂಬೆ ಮಕ್ಕಳು ಎನ್ನುವ ಐಕ್ಯತಾ ಭಾವ ಬಲವಾದರೆ ದೇಶ ಪ್ರಗತಿಯನ್ನು ಸಾಧಿಸಲು ಸಾಧ್ಯವಾಗ್ತದೆ. ಭಾರತಾಂಬೆ, ನಾವೆಲ್ಲರೂ ಸಹ ಭಾರತಾಂಬೆಯ ಮಕ್ಕಳು ಎನ್ನುವ ಐಕ್ಯತಾ ಭಾವ, ಒಂದೇ ಎನ್ನುವ ಭಾವ, ಐಕ್ಯತಾ ಭಾವ ಅಂದರೆ ಒಂದೇ ಎನ್ನುವ ಭಾವ ಬಲವಾದರೆ, ಅದನ್ನು ನಾವು ಸಾಧಿಸಿದರೆ ದೇಶ ಪ್ರಗತಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಭಾರತ ದೇಶ ಮುಂದುವರಿಯಲು, ಬೆಳವಣಿಗೆ ಹೊಂದಲು ಸಾಧ್ಯವಾಗ್ತದೆ. ಹೀಗಾಗಿ ಕವಿ ಪ್ರಕೃತಿಯ ಹಲವು ನಿದರ್ಶನಗಳ ಮೂಲಕ ಭಾವೈಕ್ಯತೆಯ ಸಂದೇಶವನ್ನು ಸ್ಪಷ್ಟಪಡಿಸಿದ್ದಾರೆ. ಇದರಿಂದಾಗಿ ನಮ್ಮ ಕವಿ, ರಾಷ್ಟ್ರಕವಿಯಾದಂಥ ಜಿ ಎಸ್ ಶಿವರುದ್ರಪ್ಪನವರು ಪ್ರಕೃತಿ ಅಂದರೆ ಪರಿಸರದಲ್ಲಿ, ಭೂಮಾತೆಯ ಮಡಿಲಲ್ಲಿ ಹಲವು ನಿದರ್ಶನಗಳ, ನಿದರ್ಶನ ಅಂದರೆ ಉದಾಹರಣೆಗಳ, ಎಕ್ಸಾಂಪಲ್ಸ್ ಮೂಲಕ ಭಾವೈಕ್ಯತೆಯ ಒಂದು ಸಂದೇಶ, ಮೆಸೇಜನ್ನು ಸ್ಪಷ್ಟಪಡಿಸಿದ್ದಾರೆ, ನಮಗೆಲ್ಲರಿಗೂ ಸಹ ತಿಳಿಸಿದ್ದಾರೆ. ಈಗ ನಾವು ಪದ್ಯಕ್ಕೆ ಬರೋಣ ಪ್ರೀತಿಯ ಮಕ್ಕಳೇ. ಮೊದಲು ಈ ಪದ್ಯವನ್ನು ವಾಚಿಸ್ತೀನಿ, ಆಮೇಲೆ ಇದರ ಅರ್ಥವನ್ನು ಹೇಳ್ತೀನಿ. ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದೊಳೆಲ್ಲಿದ್ದರೂ ಭಾರತ ನಮಗೊಂದೇ. ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದೊಳೆಲ್ಲಿದ್ದರೂ ಭಾರತ ನಮಗೊಂದೇ. ಹಲವು ಕೊಂಬೆಗಳ ಚಾಚಿಕೊಂಡರು ಮರಕ್ಕೆ ಬುಡ ಒಂದೇ, ಸಾವಿರ ನದಿಗಳು ಹೇಗೆ ಹರಿದರು ಕೂಡುವ ಕಡಲೊಂದೇ. ಹಲವು ಕೊಂಬೆಗಳ ಚಾಚಿಕೊಂಡರು ಮರಕ್ಕೆ ಬುಡ ಒಂದೇ, ಸಾವಿರ ನದಿಗಳು ಹೇಗೆ ಹರಿದರು ಕೂಡುವ ಕಡಲೊಂದೇ. ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದೊಳೆಲ್ಲಿದ್ದರೂ ಭಾರತ ನಮಗೊಂದೇ. ಇರುಳಿಗೆ ಸಾಸಿರ ಚಿಕ್ಕೆಗಳಿದ್ದರೂ ಹಗಲಿಗೆ ರವಿ ಒಂದೇ, ಅಗಣಿತ ಗ್ರಹ ಮಂಡಲಗಳ ಚಲನೆಗೆ ಆಕಾಶವು ಒಂದೇ. ನೂರು ಬಗೆಯ ಆರಾಧನೆ ಇದ್ದರೂ ದೇವರು ಎಲ್ಲರಿಗೊಂದೇ, ಹಲವು ಬಣ್ಣಗಳ ಹಸುಗಳು ಕರೆಯುವ ಹಾಲಿನ ಬಿಳುಪೊಂದೇ. ನೂರು ಬಗೆಯ ಆರಾಧನೆ ಇದ್ದರೂ ದೇವರು ಎಲ್ಲರಿಗೊಂದೇ, ಹಲವು ಬಣ್ಣಗಳ ಹಸುಗಳು ಕರೆಯುವ ಹಾಲಿನ ಬಿಳುಪೊಂದೇ.
ನಡೆನುಡಿ ಭೇದಗಳೆಷ್ಟೇ ಇದ್ದರೂ ಬದುಕುವ ಜನ ಒಂದೇ, ನಿಳಲು ಬೆಳಕುಗಳ ರೆಕ್ಕೆ ಬಿಚ್ಚುತ್ತ ಹಾರಾಡುವ ಧ್ವಜ ಒಂದೇ. ನಡೆನುಡಿ ಭೇದಗಳೆಷ್ಟೇ ಇದ್ದರೂ ಬದುಕುವ ಜನ ಒಂದೇ, ನಿಳಲು ಬೆಳಕುಗಳ ರೆಕ್ಕೆ ಬಿಚ್ಚುತ್ತ ಹಾರಾಡುವ ಧ್ವಜ ಒಂದೇ. ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದೊಳೆಲ್ಲಿದ್ದರೂ ಭಾರತ ನಮಗೊಂದೇ, ಈ ದೇಶದೊಳೆಲ್ಲಿದ್ದರೂ ಭಾರತ ನಮಗೊಂದೇ, ಈ ದೇಶದೊಳೆಲ್ಲಿದ್ದರೂ ಭಾರತ ನಮಗೊಂದೇ. ಪದ್ಯದ ಭಾವಾರ್ಥವನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಕವಿಯಾದ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಇಲ್ಲಿ ಈ ಚರಣದಲ್ಲಿ ಹೇಳ್ತಿದ್ದಾರೆ, ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದೊಳೆಲ್ಲಿದ್ದರೂ ಭಾರತ ನಮಗೊಂದೇ. ಇಲ್ಲಿ ಹೇಳ್ತಿದ್ದಾರೆ ನೋಡಿ, ಒಂದೇ ಒಂದೇ ನಾವೆಲ್ಲರೂ ಪದವನ್ನು ಬಿಡಿಸಿ ಬರೆದಾಗ ನಾವು ಪ್ಲಸ್ ಎಲ್ಲರೂ, ನಾವೆಲ್ಲರೂ ಅಂದರೆ ಭಾರತೀಯರು ಒಂದೇ, ಎಲ್ಲರೂ ಸಹ ಒಂದೇ. ಈ ದೇಶದೊಳೆಲ್ಲಿದ್ದರೂ, ಈ ಭಾರತ ಮಾತೆಯ ಮಡಿಲಲ್ಲಿದ್ದರೂ, ಭಾರತ ದೇಶದೊಳೆಲ್ಲಿದ್ದರೂ ಭಾರತ ನಮಗೊಂದೇ, ಭಾರತ ನಮ್ಮೆಲ್ಲರಿಗೂ ಸಹ ಒಂದೇ. ಆದ್ರಿಂದಲೇ ನಮ್ಮ ಸಂವಿಧಾನ ಭಾರತದ ಯಾವ ಸ್ಥಳದಲ್ಲಾದರೂ ಸಹ ನಾವು ತಿರುಗಾಡುವ, ವಾಸಿಸುವ, ಕೆಲಸ ಮಾಡುವ ಹಕ್ಕನ್ನು ಕೊಟ್ಟಿದೆ. ಇಲ್ಲಿ ಹೇಳ್ತಾ ಇದ್ದಾರೆ ಕವಿಯಾದ ಜಿ ಎಸ್ ಶಿವರುದ್ರಪ್ಪನವರು, ಒಂದೇ ಒಂದೇ ನಾವೆಲ್ಲರೂ ಸಹ ಭಾರತೀಯರೆಲ್ಲರೂ ಸಹ ಒಂದೇ, ಈ ಭಾರತ ದೇಶದಲ್ಲಿ ಎಲ್ಲೇ ಇದ್ದರೂ ಭಾರತ ನಮ್ಮೆಲ್ಲರಿಗೂ ಸಹ ಒಂದೇ ಅಂತ ಹೇಳ್ತಿದ್ದಾರೆ. ಈ ಚರಣ ಅರ್ಥವಾಯ್ತು ಅಂತ ಭಾವಿಸ್ಕೊತಾ ಇದ್ದೀನಿ. ಮುಂದಿನ ಚರಣಕ್ಕೆ ಹೋಗ್ತಾ ಇದ್ದೀನಿ. ಹಲವು ಕೊಂಬೆಗಳ ಚಾಚಿಕೊಂಡರು ಮರಕ್ಕೆ ಬುಡ ಒಂದೇ, ಸಾವಿರ ನದಿಗಳು ಹೇಗೆ ಹರಿದರು ಕೂಡುವ ಕಡಲೊಂದೇ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ ಜಿ ಎಸ್ ಶಿವರುದ್ರಪ್ಪನವರು ಈ ಚರಣದಲ್ಲಿ. ಹಲವು ಕೊಂಬೆಗಳ ಚಾಚಿಕೊಂಡರು ಮರಕ್ಕೆ ಬುಡ ಒಂದೇ. ಒಂದು ಮರವನ್ನು ನೀವು ಗಮನಿಸಿ, ಒಂದು ಟ್ರೀನ ಗಮನಿಸಿ, ದೊಡ್ಡ ಮರವನ್ನು ಗಮನಿಸಿ, ಅದರ ಕೊಂಬೆಗಳು, ಅದರ ಬ್ರ್ಯಾಂಚಸ್ ನೋಡಿ, ಹಲವು ಅಂದರೆ ಇಲ್ಲಿ ಒಂದಕ್ಕಿಂತ ಹೆಚ್ಚು, ಎರಡಕ್ಕಿಂತ ಬೇಕಾದಷ್ಟು ಕೊಂಬೆಗಳಿರ್ಬೋದು. ಅವು ಮರಕ್ಕೆ ಚಾಚಿಕೊಂಡಿರ್ತವೆ. ಹಾಗೆಯೇ ಆ ಮರಕ್ಕೆ ಬುಡ, ಬುಡದಿಂದಲೇ ಸಹ ಮರ ಮೇಲಕ್ಕೆ ಬೆಳೆದಿರ್ತದಲ್ವ, ಹಾಗೆಯೇ ನಾವೆಲ್ಲರೂ ಸಹ ಭಾರತ ಮಾತೆಯ ಬುಡದಲ್ಲೇ ಬದುಕ್ತಾ ಇದ್ದೀವಿ. ಹಲವು ಜನರ ಸಮೂಹವಾಗಿ, ಹಲವು ಭಾಷೆಗಳ ಸಮೂಹವಾಗಿ, ಹಲವು ರಾಜ್ಯಗಳ ಸಮೂಹವಾಗಿ ದೇಶ ಹರಡ್ಕೊಂಡಿದೆ. ಸಾವಿರ ನದಿಗಳು ಹೇಗೆ ಹರಿದರು ಕೂಡುವ ಕಡಲೊಂದೇ. ಸಾವಿರಾರು ನದಿಗಳು ಈ ಪ್ರಪಂಚದಾದ್ಯಂತ ಹರಿತವೆ. ಉದಾಹರಣೆಗೆ ಗಂಗಾ ನದಿ ಬಂಗಾಳ ಕೊಲ್ಲಿಯನ್ನು ಸೇರ್ತದೆ. ಹಾಗೆಯೇ ಶರಾವತಿ ನದಿ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ನಮ್ಮ ಕಾವೇರಿ ನದಿಯು ಸಹ ಬಂಗಾಳ ಕೊಲ್ಲಿಯನ್ನು ಸೇರ್ತದೆ. ನೀವು ಹಾಗೆ ನೋಡಿದರೆ ರಷ್ಯಾದಲ್ಲಿ ವೋಲ್ಗಾ ನದಿ ಇದೆ ಅಲ್ವಾ,
ಈಜಿಪ್ಟ್ನಲ್ಲಿ ನೈಲ್ ನದಿ ಇದೆ.
ಅಮೆರಿಕಾದಲ್ಲಿ ಕೊಲರಾಡೋ ನದಿ ಇದೆ, ಹಾಗೆ ಇಂಗ್ಲೆಂಡ್ನಲ್ಲಿ ಥೇಮ್ಸ್ ನದಿ ಇದೆ. ಹೀಗೆ ಸಾವಿರಾರು ನದಿಗಳು ಪ್ರಪಂಚದಾದ್ಯಂತ ಹರಿತವೆ. ಆ ಹರಿದಂಥ ನದಿಗಳು ಎಲ್ಲಿ ಹೋಗ್ತವೆ ಕೂಡ್ಕೊಳೋದು? ಕಡಲು ಒಂದೇ. ಇಲ್ಲಿ ಕಡಲು ಅಂದರೆ ಸಮುದ್ರ.
ಸಮುದ್ರ. ಕಡಲು ಅಂದರೆ ಸಮುದ್ರ ಅಂತ ಅರ್ಥ. ಅರ್ಥ ಆಯ್ತಲ್ಲ ಈ ಪದ್ಯದ ಅರ್ಥ? ಇನ್ನೊಂದ್ಸಲ ಹೇಳ್ಬಿಡ್ತೀನಿ. ಮರಕ್ಕೆ ಹಲವು ಕೊಂಬೆಗಳು ಇರ್ತವೆ, ಆದರೆ ಅದಕ್ಕೆ ಬುಡ ಒಂದೇ ಆಗಿರ್ತದೆ. ಹಾಗೆಯೇ ಸಾವಿರಾರು ನದಿಗಳು ಹೇಗೆ ಹರಿದರು, ಪ್ರಪಂಚದಾದ್ಯಂತ ಯಾವ ಪ್ರದೇಶದಲ್ಲಿ ಯಾವ ಕಡೆ ಹರಿದರು, ಅವು ಹೋಗುವಂಥ ಜಾಗ ಯಾವುದು, ಸಂಧಿಸುವಂಥ ಜಾಗ ಯಾವುದು? ಕಡಲು, ಸಮುದ್ರವಾಗಿದೆ ಅಂತ ಈ ಚರಣದ ಅರ್ಥ. ಹಾಗೆಯೇ ಭಾರತೀಯರು ನಾವೆಲ್ಲೇ ಇದ್ದರೂ ಸಹ ನಾವು ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಒಂದೇ ಎನ್ನುವ ಸಂದೇಶವನ್ನು ಕವಿ ಜಿ ಎಸ್ ಶಿವರುದ್ರಪ್ಪನವರು ಸಾರ್ತಾ ಇದ್ದಾರೆ. ಮುಂದಿನ ಚರಣ, ಇರುಳಿಗೆ ಸಾವಿರ ಚಿಕ್ಕೆಗಳಿದ್ದರೂ ಹಗಲಿಗೆ ರವಿ ಒಂದೇ. ಇಲ್ಲಿ ಇರುಳು ಅಂದರೆ ರಾತ್ರಿ, ನೈಟ್ ಅಂತೀವಲ್ಲ ಅದು. ರಾತ್ರಿ ಹೊತ್ತು ಸಾವಿರ ಚಿಕ್ಕೆಗಳಿದ್ದರು, ಸಾವಿರ ಅಂದರೆ ಸಾವಿರ, ಚಿಕ್ಕೆ ಅಂದರೆ ನಕ್ಷತ್ರ, ತಾರೆ. ಆಕಾಶವನ್ನು ಗಗನವನ್ನು ಗಮನಿಸಿ, ಕಪ್ಪಾದ ರಾತ್ರಿಯಲ್ಲಿ ಎಷ್ಟು ನಕ್ಷತ್ರಗಳಿರ್ತವೆ, ಚಿಕ್ಕೆಗಳಿರ್ತವೆ. ಅದನ್ನೇ ಕವಿ ಇಲ್ಲಿ ಹೇಳ್ತಿದ್ದಾರೆ. ರಾತ್ರಿ ವೇಳೆ ಆಕಾಶದಲ್ಲಿ ಸಾವಿರಾರು ಚಿಕ್ಕೆಗಳಿದ್ದರೂ ಹಗಲಿಗೆ ಯಾರು ಬೇಕು? ರವಿ, ಸೂರ್ಯ. ಸೂರ್ಯ ಬೇಕು, ಸನ್, ಸೂರ್ಯ ಬೇಕು. ಹಾಗೆಯೇ ಅಗಣಿ ಗ್ರಹಮಂಡಲಗಳ ಚಲನೆಗೆ ಆಕಾಶ ಒಂದೇ. ನೀವು ಆಕಾಶವನ್ನು ಗಮನಿಸಿ, ಅಲ್ಲಿ ಆ ಕ್ಷಿತಿಜವನ್ನು ಗಮನಿಸಿ. ನೀವು ಅಲ್ಲಿ ನೋಡಿದಾಗ ಗ್ರಹಮಂಡಲಗಳ ಅನೇಕ ಗ್ರಹಗಳ ರಾಶಿಗಳಿದೆ. ಉದಾಹರಣೆಗೆ ನಮ್ಮ ಭೂಮಿ ಸೂರ್ಯನಿಗೆ ಹತ್ತಿರವಾಗಿರುವುದರಿಂದ ನಮಗೆ ಸೂರ್ಯನೇ ನಕ್ಷತ್ರ, ಭೂಮಿ ಗ್ರಹವಾಗಿದೆ. ಹಾಗೆಯೇ ಈಗ ಗ್ಯಾಲಕ್ಸಿಯಲ್ಲಿ ಅನೇಕ ಸಾವಿರಾರು ಗ್ರಹಮಂಡಲಗಳಿದ್ದಾವೆ. ಆ ಚಲನೆಗೆ ಯಾವುದು ಬೇಕು? ಆಕಾಶ, ಸ್ಕೈ, ಕ್ಷಿತಿಜ ಅಂತ ಕರಿತೀವಿ. ಆಕಾಶ, ಬಾನು, ನಭ ಅಂತ ಕರಿತೀವಿ ಇದನ್ನು. ಆಕಾಶವನ್ನು ಬಾನು, ನಭ, ಆಗಸ ಅಂತಲೂ ಸಹ ಕರಿತೀವಿ. ಅನೇಕ ಅರ್ಥಗಳಿದೆ. ಆಗಸ, ಆಗಸ ಅಂತ ಕರಿತೀವಿ. ಆಕಾಶಕ್ಕೆ ಇಂಗ್ಲೀಷಲ್ಲಿ ಸ್ಕೈ ಅಂತಾರೆ. ಹೀಗೆ ಕವಿ ಹೇಳ್ತಿದ್ದಾರೆ ಈ ಚರಣದಲ್ಲಿ, ರಾತ್ರಿ ಹೊತ್ತು ಸಾವಿರಾರು ನಕ್ಷತ್ರಗಳಿದ್ದರೂ ನಮಗೆ ಬೆಳಕನ್ನು ಕೊಡಲು ಹಗಲಿನಲ್ಲಿ ಅಂದರೆ ಡೇಲಿ ರವಿ ಒಬ್ಬನೇ ಇದ್ದಾನೆ, ಒಬ್ಬನೇ ಆಗಿದ್ದಾನೆ. ಹಾಗೆಯೇ ಆಕಾಶದಲ್ಲಿ ನಾವು ಅಗಣಿತ ಅಂದರೆ ಲೆಕ್ಕವಿಲ್ಲದಷ್ಟು ಇದರ ಅರ್ಥ. ಗ್ರಹಮಂಡಲಗಳ ಚಲನೆ ಇದೆಯಲ್ಲ, ಚಲಿಸ್ತವಲ್ಲ ಪ್ರತಿನಿತ್ಯ. ನಮ್ಮ ಭೂಮಿ ಸೂರ್ಯನ ಸುತ್ತ ತಿರುಗ್ತದೆ ಹಾಗೂ ತನ್ನ ಅಕ್ಷದ ಮೇಲೆ ಸುತ್ತಕೊಳ್ಳುತ್ತೆ. ಹೀಗೆ ಲೆಕ್ಕವಿಲ್ಲದಷ್ಟು, ಎಣಿಸಲಾರದಷ್ಟು ಗ್ರಹಮಂಡಲಗಳ ಚಲನೆಗೆ ಆಕಾಶವೇ ಒಂದೇ ಆಗಿದೆ. ಹಾಗೆ ನಾವು ಭಾರತದಾದ್ಯಂತ ಎಲ್ಲೇ ಚಲಿಸಿದರೂ, ಎಲ್ಲೇ ವಾಸ ಮಾಡಿದರೂ ನಮಗೆ ಭಾರತ ಮಾತೆಯೇ ನಮ್ಮ ಮಾತೆ, ತಾಯಿ ಅಂತ ಹೇಳ್ತಾ ಇದ್ದಾರೆ. ಈ ಚರಣದಲ್ಲಿ ನಮ್ಮ ದೇಶದಲ್ಲಿ ಅನೇಕ ಧರ್ಮಗಳ ಆರಾಧನೆ ಇದೆ, ದೇವರನ್ನು ಪೂಜೆ ಮಾಡ್ತೀವಿ, ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ನೋಡೋಣ.
ನೂರು ಬಗೆಯ ಆರಾಧನೆ ಇದ್ದರೂ ದೇವರು ಎಲ್ಲರಿಗೊಂದೇ. ನಮ್ಮ ದೇಶದಲ್ಲಿ, ಭಾರತ ಮಾತೆಯ ಮಡಿಲಲ್ಲಿ, ಭಾರತ ದೇಶದಲ್ಲಿ ನೂರು ಬಗೆಯ ಆರಾಧನೆ ಇದ್ದರು ನಾವು ದೇವರನ್ನು ಪ್ರೇಯರ್ ಮಾಡ್ತೀವಿ. ಆರಾಧನೆ ಅಂದರೆ ಪ್ರಾರ್ಥನೆ. ಈ ಪ್ರಾರ್ಥನೆ ಮಾಡ್ತೀವಿ, ಪ್ರೇಯರ್ ಮಾಡ್ತೀವಿ, ಪ್ರಾರ್ಥನೆ ಮಾಡ್ತೀವಲ್ಲ, ದೇವರು ಎಲ್ಲರಿಗೊಂದೇ ಇದೆ. ನಾವು ಹಿಂದೂ ಧರ್ಮದವರು ಅಸಂಖ್ಯಾತ ದೇವರುಗಳ ಪೂಜೆಯನ್ನು ಮಾಡ್ತೀವಿ. ಅದೇ ಮುಸ್ಲಿಮರು ಮಸೀದಿಯಲ್ಲಿ ಅಲ್ಲಾನ ಅಲ್ಲಾಹು ಅಕ್ಬರ್ ಅಂತ ಕೂಗ್ತಾರೆ. ಹಾಗೆ ಕ್ರಿಶ್ಚಿಯನ್ರು ಚರ್ಚಲ್ಲಿ ಯೇಸು ಕ್ರಿಸ್ತ ದಯಾಮಯ, ಎಲ್ಲರಿಗೂ ಸಹ ಅವನು ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾನೆ. ಅದನ್ನೇ ಅವರು ಪ್ರೇಯರ್ ಮಾಡ್ತಾರೆ. ಹಾಗೆಯೇ ಇಲ್ಲಿ ಹೇಳ್ತಾ ಇದ್ದಾರೆ ಕವಿಯಾದ ಜಿ ಎಸ್ ಶಿವರುದ್ರಪ್ಪನವರು, ನಮ್ಮ ದೇಶದಲ್ಲಿ ಭಾರತದಲ್ಲಿ ನೂರು ಬಗೆಯ ನೂರು ಬಗೆಯ ನೂರು ವಿಧದ ಪ್ರಾರ್ಥನೆ ಅಂದರೆ ಆರಾಧನೆ ಇದ್ದರೂ ದೇವರು ಒಬ್ಬನೇ ಆಗಿದ್ದಾನೆ, ಅದು ಎಲ್ಲರಿಗೂ ಸಹ ಒಂದೇ ಆಗಿರ್ತದೆ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಹಲವು ಬಣ್ಣಗಳ ಹಸುಗಳು ಕರೆಯುವ ಹಾಲಿನ ಬಿಳುಪಂದೇ. ಇಲ್ಲಿ ನೋಡಿ, ಚೆನ್ನಾಗಿ ಇದು ಉದಾಹರಣೆ ವರ್ಣಭೇದಕ್ಕೆ ತುಂಬ ನಿದರ್ಶನವಾಗಿದೆ. ಅಂದರೆ ಬಣ್ಣದ ತಾರತಮ್ಯಕ್ಕೆ ಕವಿಯಾದ ಜಿ ಎಸ್ ಶಿವರುದ್ರಪ್ಪನವರು ತುಂಬ ಸೊಗಸಾಗಿ ವಿವರಿಸಿದ್ದಾರೆ. ಇಲ್ಲಿ ಹಲವು ಬಣ್ಣಗಳ ಹಸುಗಳು ಅಂತ ಒಂದು ಮಾತಿದೆ ನೋಡಿ, ಗಮನಿಸಿ ವಿದ್ಯಾರ್ಥಿ ಮಿತ್ರರೇ. ಇಲ್ಲಿ ಒಂದು ಕಪ್ಪು ಹಸು ಇರ್ಬೋದು, ಬಿಳಿ ಹಸು ಇರ್ಬೋದು, ಕಂದು ಹಸು ಇರ್ಬೋದು, ಕಪ್ಪು ಬಿಳುಪು ಮಿಶ್ರಿತ ಹಸು ಇರ್ಬೋದು, ಅನೇಕ ಬಣ್ಣಗಳ ಹಸುಗಳು ಹಾಲನ್ನು ಕೊಡ್ತವೆ. ಆದರೆ ನಾವು ಹಾಲನ್ನು ಕರೆದಾಗ ಹಾಲು ಕಪ್ಪು ಹಸುವಿನಲ್ಲಿ ಕಪ್ಪು ಹಾಲು ಬರ್ತದ, ಬಿಳಿ ಹಸುವಿನಲ್ಲಿ ಬಿಳಿ ಹಾಲು ಬರ್ತದ, ಕಂದು ಹಸುವಿನಲ್ಲಿ ಕಂದು ಬಣ್ಣದ ಹಾಲು ಬರ್ತದ, ಹಾಗೆ ಕಪ್ಪು ಬಿಳಿ ಮಿಶ್ರಿತ ಹಸುವಿನಲ್ಲಿ ಕಪ್ಪು ಬಿಳುಪು ಹಾಲಿನ ಬಣ್ಣವಿರ್ತದ. ಎಲ್ಲ ಹಸುಗಳು ಕರೆಯುವಂತಹ ಹಾಲಿನಲ್ಲಿ ಬಿಳುಪಿನ ಅಂದರೆ ಬಿಳಿ ಬಣ್ಣದಿಂದ ಕೂಡಿರ್ತದೆ. ಬಿಳುಪು ಅಂದರೆ ವೈಟ್, ಬಿಳಿ ಬಣ್ಣ ಅಂತ. ಇಲ್ಲಿ ನಮ್ಮ ದೇಶದಲ್ಲಿ ಅನೇಕ ಬಗೆಯ ಜನರಿದ್ದಾರೆ. ಅವರ ಬಣ್ಣದಲ್ಲಿ ವ್ಯತ್ಯಾಸ ಇರ್ತದೆ. ಕೆಲವರು ಕಪ್ಪು ಜನಾಂಗದವರಿದ್ದಾರೆ, ಕೆಲವರು ಬಿಳಿ ಜನಾಂಗದವರು ಇದ್ದಾರೆ, ಕೆಲವರು ಗೋಧಿ ವರ್ಣದ ಜನಾಂಗದವರು ಇದ್ದಾರೆ, ಇನ್ನೂ ಅನೇಕ ಬಗೆಯ ಬಣ್ಣಗಳ ಜನರಿದ್ದಾರೆ. ಅವರೆಲ್ಲರೂ ಸಹ ಮನುಷ್ಯರೇ ಅಂತ ಕವಿ ಹೇಳ್ತಾ ಇದ್ದಾರೆ. ಕೊನೆಯ ಚರಣ, ನಡೆ ನುಡಿ ಭೇದಗಳೆಷ್ಟೇ ಇದ್ದರೂ ಬದುಕುವ ಜನ ಒಂದೇ. ನಮ್ಮ ನಡೆ ನುಡಿ ಅಂದರೆ ಆಚಾರ ವಿಚಾರ, ನುಡಿ ಅಂದರೆ ಮಾತು ಭಾಷೆ. ಭೇದಗಳೆಷ್ಟೇ ಇದ್ದರೂ ನಾವು ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನು ಮಾತಾಡ್ತೀವಿ. ನಮ್ಮ ನಡೆ ವಿಚಾರಗಳು ತಮಿಳರಿಗಿಂತ ಭಿನ್ನತೆ ಇದೆ, ತಮಿಳರಿಗೆ ನಮ್ಮ ನಡೆ ನುಡಿಗಳಲ್ಲಿ ಭಿನ್ನತೆ ಇದೆ. ನಾವು ಕನ್ನಡಿಗರು ಕನ್ನಡ ಭಾಷೆಯನ್ನು ಮಾತಾಡಿದ್ದರೆ ತಮಿಳಿಗರು ತಮಿಳು ಭಾಷೆಯನ್ನು ಮಾತಾಡ್ತಾರೆ. ಇಲ್ಲಿ ಭಾಷೆಯಲ್ಲಿ ಭೇದಗಳಿದೆ, ಭಿನ್ನತೆ ಇದೆ. ಇದ್ರೂ ಸಹ ಭಾರತದಾದ್ಯಂತ ಬದುಕುವ ಜನ ಒಂದೇ ಆಗಿದ್ದಾರೆ, ಅಂದರೆ ಭಾರತೀಯರಾಗಿದ್ದಾರೆ.
ಕೊನೆಯ ಸಾಲು, ನೆಳಲು ಬೆಳಕುಗಳ ರೆಕ್ಕೆಯ ಬಿಚ್ಚುತ್ತ ಹಾರಾಡುವ ಧ್ವಜ ಒಂದೇ. ನಮ್ಮ ರಾಷ್ಟ್ರಧ್ವಜದ ಬಗ್ಗೆ ಇಲ್ಲಿ ಕವಿ ಜಿ ಎಸ್ ಶಿವರುದ್ರಪ್ಪನವರು ಹೇಳ್ತಾ ಇದ್ದಾರೆ. ನಾವು ರಾಷ್ಟ್ರಧ್ವಜವನ್ನು ಹಾರಾಡೋದನ್ನ ಗಮನಿಸಿದ್ದೀವಲ್ವ? ನೀವು ಸಹ ಗಮನಿಸಿದ್ದೀರಲ್ವ ಮಕ್ಕಳ? ಸ್ವಾತಂತ್ರ್ಯೋತ್ಸವ ದಿನ, ಗಣರಾಜ್ಯೋತ್ಸವದ ದಿನ ಸರ್ಕಾರಿ ಕಚೇರಿಗಳಲ್ಲಿ ರಾಷ್ಟ್ರಧ್ವಜ ಹಾರಾಡ್ತಾ ಇರುತ್ತದೆ ನೋಡಿ. ಅದು ರಾಷ್ಟ್ರಧ್ವಜ ಹೇಗಿರ್ತದೆ? ನೆರಳು ಕೊಡ್ತದೆ, ಬೆಳಕನ್ನು ಕೊಡ್ತದೆ, ಹಕ್ಕಿಯಾಗಿ ರೆಕ್ಕೆ ಬಿಚ್ಚುತ್ತಾ ಹಾರಾಡ್ತಾ ಇದೆ. ಆ ಹಾರಾಡುವಂಥ ಧ್ವಜ ಒಂದೇ. ಹಾರಾಡುವಂಥ ಧ್ವಜ, ಫ್ಲ್ಯಾಗ್ ನಮ್ಮೆಲ್ಲರಿಗೂ ಸಹ ಭಾರತೀಯರಿಗೆ ಒಂದೇ ಆಗಿದೆ. ನಮ್ಮ ರಾಷ್ಟ್ರಧ್ವಜ ಹೇಗಿದೆ ಇದೆ ನೋಡಿ. ಇಲ್ಲಿ ಕೇಸರಿ ಬಣ್ಣ ಇದೆ, ಬಿಳಿ ಬಣ್ಣ ಇದೆ ಹಾಗೂ ಹಸಿರು ಬಣ್ಣ ಇದೆ. ಮಧ್ಯೆ ಅಶೋಕ ಚಕ್ರವಿದೆ. ಇದು ಇಪ್ಪತ್ನಾಲ್ಕು ಗೆರೆಗಳನ್ನು ಹೊಂದಿದೆ, ಟ್ವೆಂಟಿ ಫೋರ್ ಸ್ಟ್ರೋಕ್ಸ್ ಇದೆ. ಕೇಸರಿ ಬಣ್ಣ ಸಾಕ್ರಿಫೈಸ್ ಅಂದರೆ ತ್ಯಾಗಕ್ಕೆ ಸಂಕೇತ, ಬಿಳಿ ಬಣ್ಣ ಸ್ವಚ್ಛತೆ ಶುಭ್ರತೆಗೆ ಸಂಕೇತ, ಹಸಿರು ಬಣ್ಣ ನಮ್ಮ ರಾಷ್ಟ್ರದ ಸಮೃದ್ಧಿಯ ಸಂಕೇತವಾಗಿದೆ ಈ ರಾಷ್ಟ್ರಧ್ವಜ. ನೆಳಲು ಬೆಳಕುಗಳ ರೆಕ್ಕೆ ಬಿಚ್ಚುತ್ತಾ ಹಾರಾಡುವ ಧ್ವಜ ಒಂದೇ ಅಂತ ಹೇಳ್ತಾ ಇದ್ದಾರೆ ಮಕ್ಕಳ. ಐಕ್ಯಗಾನ ಪದ್ಯದ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.